ಪರವಾ, ಏ ಪರವಾ, ಎಲ್ಲಿದಿ? ಬಾ ಒಂದಿಟ್ಟು. ಯಾಕ್ರೈತಿ ಕರ್ದ್ರಲ್ಲ, ಇಲ್ಲೇ ಇದ್ದೀನ್ರಿ. ಹಾಂ ಆತು, ಇಲ್ಲೇ ಇದ್ರ ಚಲೋ ಆತು. ನಡಿ, ಹಗ್ಗ ತಗೋ ಒಂದೆರಡು, ಬಟ್ಟೆ ತಗೋ ಒಂದೆರಡು, ನಡಿ ಹೊಲಕ್ಕೆ ಹೋಗು ನಡಿ. ಹೇಳಿದ್ನಿಲ್ಲ, ಹ್ಞೂ ಒಂದಿಸ್ ಕಟ್ಟಿಗೆರ ತಗೊಂಬಂದ್ರಾತು, ಇಲ್ಲ ಒಂದಿಟ್ಟು ಮೇವರ ಮಾಡ್ಕೊಂಬಂದ್ರಾತು. ನಡಿ ಹೊಲಕ್ಕೆ ಹೋಗೊಂಬಡಿ. ಹ್ಞೂ ಆತು ತೋರೈತಿ. ನಾ ಒಂದಿಟ ಚಾ ಕುಡಿದು ಬರ್ತೀನಿ. ತಗೊಂಡು ಹಗ್ಗ ಅದು ತಯ ಇಡು ಇಲ್ಲಿ ತಂದ್ ಕೇಸಿಂದ್ರ.
ರತ್ನವ, ಎಲ್ಲಿಗ ಹೊಂಟಂಗ್ ಕಾಣ್ತೈತಿ?
ಹಾಂ ಹೋಗ್ತೀನಿ, ಹೊಲಕ್ಕೆ ಹೋಗೋದೈತಿ, ಅದಕ್ಕೆ ಒಂದಿಟ್ಟು ಮೇವರ ಮಾಡ್ಕೊಂಬಂದ್ರಾತು, ಇಲ್ಲ ಹಗ್ಗ ಒಂದೆರಡು ಕಟ್ಟಿಗೆ ಒಂದಿಸ್ ಕಟ್ಟಿಗೆರ ತೊಗೊಂಬರ್ತೈತಿ ಹೋಗಿ.
ಯಾಕ ಪರಮೇಶಿ ತಂದಿಲ್ಲ ಕಟ್ಟಿಗೆ?
ಎಲ್ಲಿ ತಂದನ ಪರಮೇಶಿ? ಪರಮೇಶಿ ತರ್ತಾನ, ನೀ ತರ್ತಿದ್ದೆ? ಹ್ಞೂ ಕಟ್ಟಿಗೆ ತಗೊಂಬ ಅಂತ ನಾನು ಇಲ್ಲ ಅಂತ ನೀವು ಹೇಳ್ತೀರಿ ಅಪ್ಪ ಮಗ, ಮತ್ತೆ ಕಟ್ಟಿಗೆ ಯಾರು ತರ್ಬೇಕಿಲ್ಲಿ? ಅದಕ್ಕೆ ಈಕಿನ ಕರ್ಕೊಂಡು ಹೊಂಟೀನಿ, ಒರ್ಸ್ಕೊಂಡ್ ಬರ್ತೀನಿ.
ಏ ನಿಮ್ಮ ಮೌನ, ಅಲ್ಲ ಆ ಪೋರಿ ಬಂದಿನ ಒಂದ್ ತಿಂಗಳಾಗಿಲ್ಲ, ಅಗಳಿಕಾಕಿ ಹೊಲಕ್ಕೆ ಕರ್ಕೊಂಡು ಹೊಂಟಿದಿ. ಅಲ್ಲ ಅವ್ರ ಮನ್ಯಾಗ ಆಕಿ ಹೊಲಕ್ಕೆ ಹೋಗ್ಯಾಳೋ ಬಿಟ್ಟಾಳೋ? ಹಾ, ಇನ್ನೊಂದಿಷ್ಟು ದಿನ ಹೋಲ್ ಬಿಡುವಲ್ಲ.
ನೀ ಜರ ಬಾಯಿ ಮುಚ್ಕೊಂಡು ಇರೋದ್ ಕಲೀನಿ, ಎಲ್ಲಾದ್ರಿಗೂ ನಂದಲ್ಲಿ ಇಡ್ಲತ್ತೆ ಬರಕ್ ಹೋಗ್ಬೇಡ. ಅಲ್ಲ ಏನಾಕೇನು ಮ್ಯಾಲ ಆಕಾಶದಿಂದ ಉದುರು ಬಂದಾಳೆ ಏನ್ ಮತ್ತ? ನಾ ಇಲ್ಲ ಇಲ್ಲ. ಹಾ ಏನು ಹೊಲಕ್ಕೆ ಬರೋಣ ಏನು ಸೌದ್ ಹೊಕ್ಕಾಳೆ ಏನಕಿ? ನಮ್ಮ ಮನ್ಯಾಗ ಬಂದ್ಮೇಲೆ ಎಲ್ಲ ಮಾಡ್ಬೇಕಾಕತ್ತಿ. ಅವ್ರ ಮನ್ಯಾಗ ಏನ್ ಬೇಕಾದಾಗಿರ್ಲಕ್ಕ, ನಮ್ಮ ಮನ್ಯಾಗ ಬಂದ್ಮೇಲೆ ನಮ್ಮಂಗೆ ಇರಕ ಇರ್ಬೇಕಟ್ಟ.
ಹ್ಮ್, ನೀ ಸುರು ಬಂದಾಗ ಅಟ್ಟ ಮಾಡಿ ಅಂತ ಗೊತ್ತದ ಬಿಡವಾ. ಹ್ಮ್, ಈಸ್ಟ್ ದಿನ ಮೆರೆದಿದ್ದನು, ಈಗ ಹೊಲಕ್ಕೆ ಕರ್ಕೊಂಡು ಹೊಂಟಾಳ ಸೊಸಿಗೀಗ.
ಏನಾರ ಅಂದನ?
ಏನಿಲ್ಲ ಬಿಡು. ಹ್ಞೂ ಆತ್ ನಡಿ, ನಾನು ಬರ್ತೀನಿ ಅಂತ ಹೊಲಕ್ಕ, ನಾನು ಹೊತ್ಕೊಂಡ್ ಬರ್ತೀನಿ ಅಂತ ಕಟ್ಟಿಗೆ ಒಂದಿವ್ಸ.
ಯಾಕ ಸೊಸಿ ಹೊತ್ಕೊಂಬಂದ್ರೆ ಬ್ಯಾಡ ಅಂತೈತನ? ಸೊಸಿಗೆ ಒರ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ನೀ ಹೊಂಟಿದೇನ?
ಏ ನಿಮ್ಮ ಮೌನ, ಆ ಪೋರಿ ಸಣ್ಣದೈತಿನ, ಅಲ್ಲ ಅವ್ರ ಮನ್ಯಾಗ ಏನ್ ಕೆಲಸ ಮಾಡ್ಯೋದು ಬಿಟ್ಟದು ಒಂದು ಗೊತ್ತಿಲ್ಲ ಪಾಪ. ಅದಕ್ಕ ಚಂದ ಸಾಕ್ಯಾರ ಅವ್ರ ಮನ್ಯಾಗ. ನೀ ಏನದಂದ್ರ ಬಂದಿನ ಒಂದ್ ತಿಂಗಳಾಗಿಲ್ಲ, ಆಗಳಿಕಾಕಿನ ಕಟ್ಟಿಗೆ ತೊಂಬ ಕುಳು ತೊಂಬ ಅಂತ ಹಚ್ಚಿದ್ರ ಹೆಂಗ ನಡಿತೈತಿ ಅದು? ನಡಿ, ನಾನ ಬರ್ತೀನಿ, ನಾ ತಗೊಂಬರ್ತೀನಿ ಅಂತ ನಡಿ.
ಏನು ಜರೂರತ್ತಿಲ್ಲ, ಆಕಿನ ತರಬೇಕು. ಹಾ ಆಯ್ತು ನಡಿ, ನೀನು ಬಾ, ನೀನು ಒಂದು ಹೊರಿ ತಗೋ, ಆಕಿ ಒಂದು ಹೊರಿ ತಗೋತಾಳ.
ಹ್ಞೂ, ನಾ ಒಂದ್ ಹೊರಿ ತರ್ತೀನಿ, ನನ್ನ ಸುಶಿ ಒಂದ್ ಹೊರಿ ತರ್ತಾಳ. ನೀ ಏನ್ ನೀ ಏನ್ ಮಾಡ್ತಿದ್ದಿ? ಹಾ, ನೀ ಏನ್ ಏನಾರ ಇದು ಮಾಡಕ್ ಬರ್ತೇನ ಅಲ್ಲಿ?
ಹಾ ಮಾಡ್ ಬರ್ತೀನಿ ನಾನು. ಅಲ್ಲ ನಾ ಮಾಡದ್ ನೀ ಏನ್ ಹೇಳ್ತಿದಿ? ನೀ ಮಾಡ ಮೊದಲು, ನಾ ಮಾಡೋದ್ ಹೇಳಕ್ ಬಂದ ಇಲ್ಲಿ. ಸೊಸಿ ಬಂದ ಮೇಲೂ ನಾ ಕಟ್ಟಿಗೆ ತರ್ಬೇಕನ?
ಏ ಇಲ್ಲವ ಯವ್ವ, ನೀ ಕಟ್ಟಿಗೆ ತಂದೆ ಅಂದ್ರೆ ಹೆಂಗ ಯವ್ವ? ಹ್ಞೂ, ರತ್ನಮ್ ಕೊಡ್ತಿ ಕಟ್ಟಿಗೆ ತಂದಾಳ ಅಂತ ಅಂತಾರ ಮತ್ ಮಂದಿ. ಹ್ಞೂ, ತರ್ಬೇಡ ತರ್ಬೇಡ, ನೀ ತರ್ಬೇಡ, ನಾವ ತರ್ತೀವಿ ತಗೋ.
ಹ್ಮ್ ಇಂಥದಕ್ಕೇನು ಕಡಿಮೆ ಇಲ್ಲ. ಆತ್ ನಡಿ.
ಯವ್ವ ಪಾರು ಬಾ, ನಾನು ನಾ ತರ್ತೀನಿ ಅಂತ, ನೀ ಸುಮ್ ಬಾ.
ಊರಿ ಮಾವರ್ ಆತ್ರಿ. ಅಲ್ಲ ಹಂಗ ಹೊಂಟ್ರಲ್ಲ ಮತ್ತೆ ಇಬ್ರು ಮಾವ ಸುಸಿ ಏನು ಕಟ್ಟಿಗೆ ಏನು ಉಡಾರ ಕಟ್ಕೊಂಡ್ ಬರ್ತೀರ ಇಬ್ರು ಕೂಡ್ಕೇಶಿಂದ್ರ? ತಗೋರಿ, ಹಗ್ಗ ಗಿಗ್ಗ ಹುಡ್ಕ್ಯಾಡ್ರಿ, ಹುಡ್ಕ್ಯಾಡ್ಕೇಶಿಂದ್ರ ತಗೊಂಡ್ ಇಟ್ಕೋರಿ, ಬರ್ತೀನಂತ ನಾ.
ಎಲ್ಲ ನಾವ ಮಾಡಂಗಿತ್ತಂದ್ರ ಮತ್ತೆ ನೀ ಎದಕ್ ಬರ್ತಿದ್ದಲ್ಲಿ?
ಏನಂದ್ರೆ?
ಏನಿಲ್ಲ ಅವ್ವ, ಏನಿಲ್ಲ, ತಗೋ ತಗೋತೀವಿ ತಗೋ, ಹಗ್ಗ ತಗೋತೀವಿ ನಡಿಯವ್ವ ಪಾರು, ಅಲ್ಲೆವ ಹಗ್ಗ ಕೊಟ್ಟಿಯಾಗವ ಕೊಡ್ತೀನಿ ಅಂತ ನಡಿ.
ನಾ ತಗೋತೀನಿ ತಗೋರಿ ಮಾವರು.
ಏ ನಿನಗೆ ಗೊತ್ತಾಗಲ್ಲ ನಡಿಯವ್ವ, ಕೊಡ್ತೀನಿ ನಡಿ ನಾನು. ಏ ಅವ್ವ ಪಾರು, ನೀ ಏನ್ ಅನ್ಕೋಬೇಡವ, ಬ್ಯಾಸರ ಮಾಡ್ಕೋಬೇಡ. ಅನ್ ಆಕಿ ಹಂಗ ಅಂತಾಳಕಿ, ಆಕಿ ಒಟ್ಟು ತಂದ ಸಾಧಿಸ್ಬೇಕಂತ ಆಕಿಗೆ ಎತ್ತ, ಮತ್ತಿನ್ನೇನಿಲ್ಲ ಅದ್ರ ಬಲ್ಲಿ. ನೀ ಏನು ಇದು ಮಾಡ್ಕೋಬೇಡ, ನಾ ಎಲ್ಲ ಅದು ಕಟ್ಟಿಗೆ ಒತ್ಕೋತೀನಿ ಅಂತ ಸುಮ್ಮಂತು ಆಡೆ ಒತ್ಕೋಕತ್ತೈತ್ ನೀ ಏನು, ಇಲ್ಲಂದ್ರ ಬಿಡಂಗಿಲ್ಲಕಿ ಹೆಂಗ್ಸ ಅದಕ್ಕ.
ಆತ್ರಿ ಮಾವರ, ಇರ್ಲಕ್ ಬರ್ರಿ, ನನ್ನ ಕೈಲಿ ಎಟ್ಟಕತ್ತ ಇದ್ರ ಅಟ್ಟು ಹೊತ್ಕೊಂಡ್ ಬರ್ತೀನಂತ್ರಿ ನಾ.
ಆತ್ ನಡಿಯವ್ವ. ಹ್ಞೂ, ಅಂದಂಗ ನೀನು ಪತ್ರ ಕೇಳಿದಲ್ಲ, ಆಗಲೇ ಓ ಇದು ಇವನು ಅಂಗಡಿಯಾಗ ಒಂದು ಗಿದ್ದನ್ ಜೋಳ ಹಾಕಿ ಬಂದೀನಿ, ನಾಳೆ ರೊಕ್ಕ ಕೊಡ್ತೀನಂತ ಅಂದಾನ. ಅದ ರೊಕ್ಕದ್ಲೆ ಪತ್ರ ತಂದು ಕೊಡ್ತೀನಿ ಅಂತ ನಿನಗೆ ಬರ್ದ ಕಿಶಿಂದ್ರ ಹಾಕಕತ್ತಿ ಯಾವ ನಿಮ್ಮ ಮನೆಗೆ?
ಹ್ಞೂ ರೀ ಮಾವರ, ಆತೋರಿ. ಅತ್ತಿಯರಿಗೆ ಗೊತ್ತಾತಂದ್ರೆ ಮತ್ತೆ ಭಯಂಕರ ರೀ.
ಏ ನೀ ಸುಮ್ಮನಿರವ, ಅದಕ್ಕೇನು ಗೊತ್ತಾಕೈತಿ ಅದಕ್ಕೆ? ಹ್ಞೂ, ಆಕೇನು ಹಾಕಲ್ಲನು? ಮನಾರ ಮನ್ಯಾಗ ಜೋಳ ಎಲ್ಲ ಒಯ್ದು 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 ಸುರಿತಾಳ. ಮತ್ತೆ ಮಗಳು ಬಂದಾಗ ಅಲ್ಲ ಒಂದು ಗಿದ್ದನ್ ಜೋಳ ಹಾಕಿದ್ರೆ ಏನಾಕತಿ? ಏನಾಗಲ್ಲ ನಡಿ ನೀ. ಹ್ಞೂ, ಹುಚ್ಚಿ ಎಲ್ಲ ಹುಚ್ಚಿ, ತಲೆ ಕೆಡಿಸ್ಕೊಬಾರ್ದು ಅವಕ್ಕೆಲ್ಲನೇ. ನೀ ಇರು, ಸುಮ್ಮಿರು ನೀ, ನಾ ಎಲ್ಲ ತಂದು ಕೊಡ್ತೀನಂತ ಏನು?
ಆತ್ರಿ ಮಾವರ.
ನಡಿಯವ್ವ ನಡಿ, ಹೋಗು ನಡಿ. ಮತ್ತ ಬಂದ್ಲಂದ್ರಗಿನ ಹರ್ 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 ಅಂತ ನಿಂತು ಬಿಡ್ತಾಳ ಹರ್ಕೋತ. ನಡಿ ಹೋಗಮ್. ಹಿಂಗ ಸೀದಾ ಹೋಗ್ಬೇಕು ನೋಡ್ಬವ್ವ. ಹಾಂ, ನಮ್ಮ ಹೊಲಕ್ಕ ಹಿಂಗ ಸೀದಾ ಹೋಕ್ಕತಿ, ಏನಿಲ್ಲ ಒಂದ ದಾರಿ, ಆ ಕಡೆ ಆ ಕಡೆ ಇಲ್ಲ ಈ ಕಡೆ ಇಲ್ಲ.
ಹ್ಞೂ ರೀ ಮಾವರ, ಆತೋರಿ. ಹೊಂಟಾರ ನೋಡು, ಹೆಂಗೆ ಹೊಂಟಾರ ನೋಡಿ ಇಬ್ರು ಮಾವ ಸೊಸಿ. ಹಾಂ, ಅಲ್ಲ ಎಲ್ಲಿಂದ ತಂದು ಗಂಟು ಹಾಕಿದ್ನಿ ನೋಡು. ಓ ಇವ ತಾಯಿ, ನೋಡಿದ್ರ ಮಂದಿ ಏನಂತಾರೋ ಏನಿಲ್ಲ, ನನಗರ ಒಂದು ತಿಳಲಾಗೈತಿ ಒಯ್ ಒಯ್ಕಿನ್ ಕಟ್ಕೊಂಡು. ಅಲ್ಲ ಎಂತಕಿನ್ ತಂದು ಅಂತೀನಿ ನೀವ? ಹಾಂ,
ಅಲ್ಲ ನೀ ಏನು ಬರಕ್ಕೆ ಅಲ್ಲೇ ನಿಂದ್ರಕ್ಕೆ ಇನ್ನ ಎಟ್ಟತನಾರ ಮಾಡ್ತಿರ್ಬೇಕು ಬರಕ.
ನೀ ನಡಿ ನೀನು ಮುಂದೆ. ಹಾಂ, ನಾನು ತಗೊಂಡು ಏನು ಮಾಡತ್ತಿ? ನಾ ಬರ್ತೀನಂತ ನಡಿ.
ಅಯ್ಯ ರತ್ನಮ್ಮಕ್ಕ, ಎಲ್ಲಿಗೆ ಹೊಂಟಂಗ್ ಕಾಣಕತ್ತೀವಿ?
ಇವ ಹೊಲಕ್ಕೆ ಹೊಂಟಿದ್ದೆ ಇವ, ಒಂದಿವ್ಸ ಕಟ್ಟಿಗೆ ತಂದ್ರೆ ಆಯ್ತು ಅಂತ ಹೇಳಿ ಹೊಲಕ್ಕೆ ಹೊಂಟಿದ್ವಿ ನೋಡುವ.
ಏ ಹೌದನಾ? ಹ್ಮ್, ಮತ್ತೆ ಯಾರು ಯಾರ ಒಂದು ಹೊಂಟಾಳಲ್ಲ ಮತ್ತಕಿ ಅಣ್ಣ ಹೊಂಟಾನೇನ?
ಹ್ಞೂ, ನಿಮ್ಮ ಅಣ್ಣ ಸೊಸಿ ಎಲ್ಲರೂ ಹೊಂಟಿವವ.
ಯವ್ವ ಸಸಿ ಆಕಿ?
ಹ್ಞೂ, ಸೊಸಿನ ನನ್ನ ಸೊಸಿ ನೋಡುವ.
ಯವ್ವ ಏನೇ ಹೇಳುವ ರತ್ನಮ್ಮಕ್ಕ ನೀನು, ಅಲ್ಲ ನೀನು ನಿಮ್ಮ ಪರಮೇಶಿ ತಕ್ಕ ಸಸಿನೇ ಅಲ್ಲಿ ಬಿಡುವಾಕಿ. ಅಲ್ಲ ರತ್ನಮ್ಮಕ್ಕ, ಮನಾ ಎಂತ ಚಂದ ಹೆಣ್ಣು ಸಿಕ್ಕಿದ್ರು ನೀ ಹೋಗಿ ಹೋಗಿ ಎಂತಕ್ಕೆ ಮಾಡಿಯಲ್ಲ? ಅಲ್ಲ ಆಕಿ ಏನು ವಯಸ್ಸು ದೊಡ್ಡವನ?
ಯವ್ವೋ ಏನು ಸುಡುಗಾಡವೋ ಏನು ಕತಿನೋ ಯಾವಾಗೆ ಗೊತ್ತೇವ ತಾಯಿ. ಹ್ಞೂ, ನಾ ಏನೇನು ಮಾಡ್ತೀನಿ ಅಂತಂದಿದ್ದೇನೆ ಯವ್ವ. ಆನಲ್ಲಿ ಮಣ್ಣು ಕಟ್ಟ ನೋಡು ಹೋಯ್ಕೆಶಿಂದ್ರ.
ಅಲ್ಲ ರತ್ನಮ್ಮಕ್ಕ, ಅಲ್ಲ ನೀ ನೋಡಕ್ ಹೋಗಿಲ್ಲ ಆಕಿಗೆ?
ಏನೇನು ಕೋಡಿ ಏನು ನೋಡಕ್ಕೆ ಹೋತಿದ್ದಿ? ಹಾಂ, ಆರ ಆಟ ದೂರ ಹೋಗಿ ಮಾಡ್ಯಾನ, ನೋಡಿದ್ರೆ ಏನು ಬಂತು, ನೋಡ್ಲಿಕ್ಕಂದ್ರೆ ಏನು ಬಂತು, ಮಾಡ್ಕೋತೀವಿ ಅಂತ ಹೇಳ್ಯಾರ ಮತ್ತೆ. ಹಾಂ
ಯವ್ವ ಏನೇ ಹೇಳುವ ನೀನು, ಪರಮೇಶಿ ತಕ್ಕ ಅಲ್ಲ ಬಿಡುವ.
ಹ್ಞೂ
ಯವ್ವ ಪಾರು, ನೀ ನಡಿ, ಹಳ್ಳಗ್ ನಡಿ, ನಾ ಬರ್ತೀನಂತ.
ಹ್ಞೂ ನಿಮ್ಮವ್ರ ಆತ್ರಿ.
ಏ ನಿಮ್ಮ ಅವನು, ನೀ ಏನು ಇಲ್ಲೇ ರಸ್ತೆದಾಗ ನಿಂತ ಕಿಶಿಂದ್ರು ಊರ್ ಮಂದಿ ಜೋಡಿ ಮಾತಾಡ್ಬೇಕಂತ ಮಾಡಿದಿ, ಏನು ಹೊಲಕ್ಕೆ ಬರ್ಬೇಕಂತ ಮಾಡಿದಿ?
ಅಲ್ಲ ನಿನಗೆ ಹೋಗತ್ತಂದಿನಿಲ್ಲ, ಮತ್ತೆ ಯಾಕೆ ನಿಂತೀನಿ ಇಲ್ಲಿ?
ಹ್ಞೂ, ನಾ ಹೋಗ್ತೀನಂತ, ನೀ ಇಲ್ಲಿ ಊರ್ ಮಂದಿ ಜೋಡಿ ಎಲ್ಲ ಮಾತಾಡ್ಕೊಂಡು ಇಲ್ಲೇ ನಿಂತು ಬಿಡು. ಹ್ಞೂ, ಏನವ ಕಳವ? ಹಾಂ, ಅಲ್ಲ ಏನ ಅನ್ನಕತ್ತಿದ್ದಲ್ಲ ನನ್ನ ಸೊಸಿಗೆ, ಏನ ಅನ್ನಕತ್ತಿದ್ದಲ್ಲ?
ಏ ಬಸಪ್ಪಣ್ಣ, ನಾ ಏನಂದಿನಿ ಅಪ್ಪ ಅಂತದು?
ಅಲ್ಲವ, ನಿನ್ನ ಮನ್ಯಾಗೂ ಸೊಸಿ ಅಳ ಒಬ್ಬಾಕಿ, ಹಾಂ, ಮಗಳಳ ನಿನಗೂ ಒಬ್ಬಾಕಿ, ಹಿಂಗ ಮಾತಾಡಿದ್ರೆ ನಿನಗೆ ಚಲೋ ಕಾಣಿಸ್ತೈತೇನು?
ಏಪ್ಪ ನೀ ಏಪ್ಪ ಹೆಂಗ್ ಮಾತಾಡ್ತಿಲ್ಲ? ಅಲ್ಲ ನಾ ಏನಂದಿನಿ ಅಂತದು? ಏನ ಪರಮೇಶಿ ತಕ್ಕ ಅಲ್ಲ ಬಿಡಪ್ಪ ಅಂತ ನೀ ನೋಡಪ್ಪ.
ಪರಮೇಶಿ ತಕ್ಕ ಅಲ್ಲನಕ ಪರಮೇಶಿ ಏನು ಭಾಳ ದೊಡ್ಡ ಸುರಸುಂದರಂಗ ನಾನು ಪರಮೇಶಿ ತಕ್ಕ ಅಲ್ಲತ್ತ. ಅಲ್ಲ ಏನಾಗೈತೆ ನನ್ನ ಸೊಸಿಗೆ? ಹಾ.
ಏಪ್ಪ ನಿನಗ ಚಂದ ಕಂಡ ಬಿಡಪ್ಪ ನಿನ್ ಸಸಿ. ಹ್ಮ್, ಅಲ್ಲ ಏನದು?
ಎಮ್ಮೆ ಎಮ್ಮೆ ಇದ್ದಂಗಳ ಒಳ್ಳೆ ಹಾ ಕರಿ ಹೆಗ್ಣಿಗಳ ಏನ್ ಸೊಸಿ ಅಳೆ ಪಕ್ಕಿ.
ಅಲ್ಲವಾ, ದಪ್ಪಿರೋರು ಯಾರು ಮದುವಿನ ಆಗ್ಬಾರ್ದನ ಮತ್ತಂದ್ರ? ಹಾ, ನಿಂದು ಭಾರಿ ಆತು ಬಿಡುವ ಯವ್ವ. ನಿನ್ ಮಗಳು ಹೆಂಗಳ ಪಟ್ಟ ಫಸ್ಟ್ ಅದನ್ನ ನೋಡ್ಕೊ ನೀನು. ಬಂದಾಳಿ ಇಲ್ಲಿ ಹೇಳಕ್ಕ. ಇನ್ನೊಂದ್ಸಲ ನಾನು ಸೊಸಿಗೆ ಏನಾರ ಅಂದನಂದ್ರ ನೋಡ್ ಮತ್ತ.
ಅಯ್ಯೇ ಸಾಕು ತಗೋ, ಸೊಸಿಗೆ ಹೇಳಕ್ ಬಂದಾನ ಇಲ್ಲಿ. ಸೊಸಿಗೆ ಏನಾರ ಅಂದ್ರಾಯ್ತು. ಹಿಂಗ ನೋಡ ನಿನ್ನ ಗಳವ, ಹಿಂಗ ಮನ್ಯಾಗನು ಹಿಂಗ ನೋಡು. ಏನೋ ಏನು ಒಂದ್ ಜರ ಅನಪ್ಲಿಲ್ಲ ನೋಡುವ, ಹರ್ರತ್ ಬಂದು ಬಿಡ್ತಾನ. ಏನು ಹೆಚ್ಚಿನ ಸೊಸಿಗೆ ಮಾಡ್ಕೊಂಡ್ ಬಂದಂಗ ಆಗ್ಯದ ಇವ ಅಂತ್ರನು. ಹಾಂ ಅಲ್ಲ ಕೋಡಿ, ಈ ಹೆಂಗ್ಯಾಕಿರ್ಲಾಕ ಸುಡುಗಾಡ ಇರೋದ್ ಹೆಂಗಾರ ಯಾವತ್ತ ಆಯ್ತು. ಅಲ್ಲ ಒಂದು ಕೆಲಸ ಬರಂಗಿಲ್ಲ ಕೋಡಿ, ನಿನ್ ಸೊಸ್ತಾರ ಹಿಂಗ ಮಾಡ್ತಾರನ?
ಏವ ನೀ ಚಲೋ ಐತೆ ತಾಯಿ, ನನ್ನ ಸೊಸಿಗೆ ಏನಾಗಿದೆ ಬಂಗಾರ. ಹ್ಮ್ ಇನ್ನ ನನಗ ಕೆಲಸ ಬರಂಗಿಲ್ಲ, ಅಡ್ಡ ಚಂದ ಮಾಡ್ತಾಳ ನನ್ನ ಸೊಸಿ ಕೆಲಸ. ಏವ ಕರೇವ ಕಾವನ್ ಸೊಸಿ ಏನು ಹೇಳ್ ಮಾಡಿಸ್ದಂಗಳ ಬಿಡವ, ಎಲ್ಲ ಕೆಲಸ ಬರ್ತೈತಿ. ಯಾಕ ರತ್ನಮ್ಮಕ್ಕ ನಿನ್ ಸೊಸಿ ಕೆಲಸ ಬರಂಗಿಲ್ಲನ?
ಅಯ್ಯ ಅದ್ರ ಶೆಟಿಲಿ ಅದಕ್ಕೆ ಯಾಕೆ ಕೆಲಸ ಬರ್ತೈತಿ? ಕೆಲಸ ಕೆಲಸ ಬರೋದೊಟ್ಟ ಇರ್ಲಿ, ಹ್ಞೂ ಮಾಡೋದೆಲ್ಲ ಹದಿಗೆಡ್ಸಿ ಬಿಡ್ತಾಳ ನೋಡುವ, ಅಂತದೈತಿ ಹೆಂಗ್ಸು.
ಏ ನಿಮ್ಮ ಮೌನ ಹಗ್ಗರಂಡಿ, ನೀ ಊರ್ ಮಂದಿ ಮುಂದೆ ಇಂಥವು ಮಾತಾಡಿ ಮಾತಾಡಿನೇ ನನ್ನ ಸೊಸಿಗೆ ಕೆಟ್ಟಕ್ಕೆ ಮಾಡಕತ್ತಿದ್ದಿ. ಅಲ್ಲಲೇ ನೀ ಏನು ಬರ್ತ್ಲಿಕ್ಕೆ ಎಲ್ಲ ಕಲ್ಕೊಂಡ ಬಂದಿದ್ದೇನ? ಹಾ, ಏನವ ಕಾಳವ, ನಿನ್ ಸೊಸಿ ಬರ್ತ್ಲಿಕ್ಕೆ ಎಲ್ಲ ಕಲ್ಕೊಂಡ ಬಂದಿದ್ಲನ? ಯಾಕೆ ನಿನ್ ಮನೆಗೆ ಬಂದು ಮಾಡಿಲ್ಲ ನೀನು ಕೆಲಸ? ನೀನ ನಿನ್ ಸೊಸಿಗೆ ಏನಂತಂದ್ರ ರಸ್ತದಾಗ ನಿಂತ ಕಿಶಿಂದ್ರ ಹೊಡೆದಿದ್ದು ನನಗೇನು ಗೊತ್ತಿಲ್ಲ ಅಂತ ಮಾಡಿದ್ದೇನ ನೀನು?
ಯವ್ವ ಯಪ್ಪ, ನಾ ಯಾವಾಗ ಹೊಡೆದಿನಿ ಯಪ್ಪ ಬಸಪ್ಪಣ್ಣ ನನ್ನ ಸೊಸಿಗೆ?
ಯಾಕವ ನಿಂಗವ ಗೊತ್ತಿಲ್ಲ ನಿನಗ ಕಾಳವ ಯಾವಾಗ ಹೊಡೆದಾಳ ಕಿಶಿಂದ್ರ? ಹಾ, ಅಲ್ಲ ಅವತ್ತು ನೀನಲ್ಲನು ಬಿಡಿಸ್ದಕ್ಕಿ.
ಅಯ್ಯ ಹೊಡೆದಿದ್ರ ತಗೋರಪ್ಪ, ಸುರು ಬಂದಾಗ ಹೊಡೆದಂತ ಮತ್ತ.
ಹ್ಞೂ ಹಂಗ ಬಾ, ಎಲ್ಲಾರು ಸುಸ್ತಾರು ಹಂಗ, ಎಲ್ಲಾರು ಏನು ಎಲ್ಲ ಕಲ್ಕೊಂಡ್ ಬಂದಿರಂಗಿಲ್ಲ. ಹ್ಞೂ ಕಲಿತಾಳ ಆಕಿನೂ ಮನಾರು ಶಾಣೆ ಕಳ, ಆಕೇನೇನು ಹುಚ್ಚಿಲ್ಲ ದಡ್ಡಿಲ್ಲ ಏನಿಲ್ಲ, ಆಕಿಗೂ ದೇವ್ರ ಬುದ್ಧಿ ಕೊಟ್ಟಾನ ಎಲ್ಲ ಕೊಟ್ಟಾನ. ಅವ್ರ ಮನ್ಯಾಗ ಏನು ಕೆಲ್ಸಕ್ಕೆ ಹಚ್ಚಿಲ್ಲ ಮಾಡಿಲ್ಲ ಆಕಿ. ಹ್ಞೂ ಕಲಿತಾಳ, ಇಲ್ಲೇ ಸೌಕಾಸ ಕಲಿತಾಳ, ಏನು ಕಲಿಯಂಗಿಲ್ಲನು? ಯಾರು ಏನು ಎಲ್ಲ ಕಲ್ತೆ ಬಂದಿರ್ತಾರನು ಹೇಳಕ್ ಬಂದಾರ ಇಲ್ಲಿ. ಅಲ್ಲ, ನಾಲ್ಕು ಮಂದಿಗೆ ಒಳ್ಳೇದಾಗಂಗೆ ಮಾತಾಡ್ರಿ. ಏನಿದು ಮನಿ ಕೆಡ್ಸ ಮಾತುಗಳು? ಹೆಂಗಸರು ಸೇರಿದ್ರಂದ್ರೆ ಒಟ್ಟು ಮನಿ ಕೆಡ್ಸ ಮಾತುಗಳೇ ನೋಡಿ ನಿಮ್ಮವು. ಏ ನಡಿ ಸಾಕಿನ್ನ.
ಅಯ್ಯೇ ಬರ್ತೀನಿ ನಡಿ ಆತು. ಹ್ಞೂ ಸೊಸಿಗೆ ಏನು ಅನಕ್ ಅನಪ್ಲೇನೆ ಇಲ್ಲ ನೋಡು ಒಟ್ಟು ಅಂದ್ರೆ ಸಾಕು, ಹರ್ ಹರ್ ಅಂತ ಬಂದ ಬಿಡೋದು. ಹೆಚ್ಚಿನ ಸೊಸಿ ಮಾಡ್ಕೊಂಡ್ ಬಂದಿದ್ ನೀನು, ನಡಿ ನೋಡ್ತೀನಂತ ನಾನು, ಎಟ್ಟು ಕಲಿತಾಳ ಎಟ್ಟಿಲ್ಲ ನೋಡ್ತೀನಂತ.
ಆತ ಆತ ನೋಡಕತ್ತೈತ ನಡಿ.
ಯವ್ವ ಹೋಗ ರತ್ನಮ್ಮಕ್ಕ, ಮತ್ತೇನ ಅಂತಲ್ಲ ಬಸಪ್ಪಣ್ಣ, ನಾಳೆ ನೀ ಏನಾರ ಅಂತಂದ್ರೆ ಎಲ್ಲ ನಾನು ಹೆಚ್ಚು ಕಟ್ಟಿನ ಹಚ್ ಕಲ್ಸಿ ನನ್ನ ಪೈಕಿ. ನಡಿಯವ್ವ, ನಮ್ಗೆ ಯಾಕೆ ಬೇಕು, ನಡಿಯ ನಿಂಗವ ನಡಿ, ಊರ್ ಮಂದಿ ಸುದ್ದಿ ತಗೊಂಡ್ ನಾವೇನ್ ಮಾಡಮು ನಡಿ.
ಹ್ಞೂ ಮಾತಾಡೋದಿಲ್ಲ ಮಾತಾಡಿದ್ರೇನು ಈಗ ಊರ್ ಮಂದಿ ಸುದ್ದಿ ಆತದ ನಿಮಗ. ನಡಿ ಸಾಕು.
ಒಟ್ಟನ ಯಾರ ಜೋಡಿ ಏನು ಮಾತಾಡಪ್ಲೇನೆ ಇಲ್ಲ ನೋಡಿ ನಿನಗ. ಹ್ಞೂ ಯಾರ ಜೋಡಿಯಾರ ಮಾತಾಡಕ್ ನಿಂತ್ರ ಸಾಕು, ಬಂದ ಬಿಡ್ತೀವಿ.
ಏ ನಿಮ್ಮ ಮೌನ, ನೀ ಬೇಕಾದವ್ರ ಜೋಡಿ ಮಾತಾಡಿಕೋ, ನೀ ನಿನಗೆ ಬ್ಯಾಡ ತಂದಿಲ್ಲ ನಾನು. ನನ್ನ ಸೊಸಿದ್ ಮಾತಾಡ್ಬೇಡಟ್ಟ ನೀನು. ಹಾಂ, ನನ್ನ ಸೊಸಿ ಅಂದ್ರೆ ಏನಂತ ಮಾಡಿದ್ ನೀನು?
ಅಯ್ಯೇ ಗೊತ್ತತ್ ನಡಿ ನಿನ್ ಸೊಸಿ ಏನಂತ ಹೇಳಿ ಕೇಸಿಂದ್ರ.
ನೋಡ ನೋಡು ಎಷ್ಟು ವಹಿಸ್ಕೊಂಡ್ ಬರ್ತಾನ ಸೊಸಿದು. ಅಲ್ಲ ಏನ್ ಹೆಚ್ಚಿನ ಸೊಸಿ ಬಿಡು ಅಕ್ಕಿ. ಅಲ್ಲ ಏನು ಅಂತ ಪರಿ ಕೆಲಸ ಗಿಲಸ ಏನು ಬರ್ಲಾರ್ದಂತಕಿಗೆ ಹೆಂಗಾರ ಮಾಡಿರ್ಬೇಕು ನೋಡಿವ ಬಸಪ್ಪಣ್ಣ. ಏ, ಬಿಡ ಬಿಡು, ಅದೇ ಅದಕ್ಕೆ ಯಾರು ಹೇಳ್ಕೊಡ್ತಿದ್ರು ಪರಮೇಶಿಗೆ, ಅದನ್ನು ಹಂತದ ಐತಿ ಮತ್ತೆ. ಅದೇ ಏನ್ ಕೆಲಸ ಮಾಡ್ತಾನೆ ನಾವ್ ಏನಾರ ಅವನು ಉಂಡಿಗೆ ಊರಾಗ ತಿರುಗಾಡ್ತಾನ. ಹ್ಮ್ ಈಕೆ ರತ್ನಮ್ಮಕ್ಕ ತಮ್ಮಂಗ ಮಾಡಂತಂದ್ರೆ ನಡಿತೈತನ? ಮಾಡ್ತಿರ್ಬೇಕು ಕೆಲಸ, ಆಕಿನ ಮಾಡ್ಲಿಕ್ಕಿಲ್ಲ, ಜರ ಕಡಿಮೆ ಮಾಡ್ತಿರ್ಬೇಕು. ಈಕೆ ಅಂತ ಹೇಳ್ತಾಳ ಬಿಡ ಪಾಪ. ಏವ ಯಾರಿಗೆ ಗೊತ್ತಡಿಯವ, ಅವ್ರ ಮನೆ ಸುದ್ದಿ ಅವ್ರಿಗೆ ಗೊತ್ತಿರ್ತೈತಿ. ನಡಿ, ನಮ್ಗೆ ಯಾಕೆ ಬೇಕಾಗ್ಯದ.
ಒಂದು ಪೆಂಡು ಕಟ್ಟಿಗೆ ಒರೆಸ್ಲಿಲ್ಲ ಅಂದ್ರೆ ಕೇಳಿ ನೀನು ಸೊಸಿ ಮೇಲೆ ಇವತ್ತ. ಹಾಂ ಎಲ್ಲದಕ್ಕೂ ಸೊಸಿ ಸೊಸಿ ಅಂತ ಬರ್ತೀಯಲ್ಲ, ಮಾಡ್ತೀನಿ ನಡಿ ಇವತ್ತಕಿ.
ಯವ್ವ ಪಾರು, ನಿಮ್ಮ ಊರಾಗ ಹೊಲಕ್ಕೆ ಹೋಗಿರ್ಬೇಕಲ್ಲ ಬನ್ನಿ.
ಹ್ಞೂ ರೀ ಮಾವರ, ಹೋಗೇನ್ರಿ. ಹ್ಞೂ, ಹತ್ತಿ ಬಿಡಿಸ್ತಾರಲ್ರಿ, ಹತ್ತಿ ಕೂಲಿ ಹಾಕ್ಲಕತ್ತೇಳಿ ಹೋಗಿದ್ದೀವ್ರಿ ನಾವ. ನಾನು, ನಮ್ಮ ಅಕ್ಕ, ನಮ್ಮ ಕಕ್ಕನ ಮಕ್ಕಳು, ನಮ್ಮ ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಸೇರಿ ಹೋಗಿದ್ದೀವಿ ರೀ. ಹತ್ತಿ ಕೂಲಿ ಹಾಕ್ಲಕ್ಕ ಅದಕ್ಕೆ ಹೋಗಿದ್ದೀವ್ರಿ ನಾವು.
ಹಾಂ ಹಾಂ ಹೌದನ? ಅಂದ್ರೆ ಹೋಗಿ ಹೊಲಕ್ಕೆ ಅಂದ್ರ.
ಹ್ಞೂ ರೀ ಮಾವರ, ಹೋಗ್ತಿದ್ದೀವಿ ರೀ ಅವಾಗವಾಗ. ಹಾಂ, ದೊಡ್ಡ ಲಕಪತಿ ಮಗಳಿಕಿ ಈಕೆ ಏನದಂದ್ರೆ ಕೂಲಿ ಹಾಕ್ಲಕ್ಕ ಹೋಗ್ಯದ ಆತಿಕಿ. ಹ್ಞೂ, ಹೋಗಿರ್ಬೇಕು ಆಕಿನೂ ಹತ್ತಿ ಬಿಡಿಸ್ಲಾಕ, ಅದಕ್ಕೆ ಹೇಳ್ತಾ ಇಟ್ಟಿಲ್ಲಿ. ಇಲ್ರಿ ಅತ್ಯಾರ, ನಾವು ಹತ್ತಿ ಗಿತ್ತಿ ಏನು ಬಿಡಿಸ್ತಿದ್ದಿಲ್ರಿ. ಹತ್ತಿ ಬಿಡಿಸ್ಲಾಕ ಬಂದಿತ್ತಲ್ರಿ ಆಳುಗಳು, ಅವ್ರಿಗೆ ಏನದಂದ್ರೆ ಸಂಜೆ ಮುಂದೆ ಕೂಲಿ ಹಾಕ್ಬೇಕಾಗಿತ್ತಲ್ರಿ, ಅದಕ್ಕೆ ನಮ್ಗೆ ಕಳಿಸ್ತಿದ್ರಿ, ನಾವ ಹೋಗ್ತಿದ್ದೀವ್ರಿ. ಏ ಆತಡಿ ಸಾಕು, ಭಾಳ ಹೇಳಾಕಿಕ್ಕಿ. ಹಾಂ
ಅಲ್ಲ, ಆಕಿ ಏನಾರು ಹೇಳಕ್ ಬಂದಿಲ್ಲ ನಿನ್ ಮುಂದೆ? ನೀನ ಇಲ್ಲಿ ಹೇಳ್ದಕ್ಕಿ ಮತ್ತೇನದಂದ್ರೆ ಈಗ ಆಕಿಗ ಅಂತಿದ್ದಿ.
ಹಾಂ, ಸಾಕು ಸಾಕು, ಭಾಳ ಆಯ್ತು.
ಏ ಅವ್ವ ಪಾರು, ಇದ ನೋಡುವ ನಮ್ಮ ಹೊಲ. ಹಾಂ ಇದ.
ಹೌದ್ರಿ ಮಾವರ? ಹಾಂ ಹಾಂ, ಏನು ಹಾಕಿದ್ರಿ ಮಾವರ ಹೊಲ್ದಾಗ?
ಏನಿಲ್ಲವ, ಸಜ್ಜ ಹಾಕೈತಿ ಈಗ ಸುಮ್ಮ. ಕಟ್ಟಿಗೆ ಅಂದ್ರ ಇದ ದಂಡೆಗೆ ಮಾಡಮ್ಮ, ನಚ್ಚಿ ಕಡಿ ದಂಡ್ಯಾಗ ಮಾಡಮ್ಮ?
ಅಯ್ಯ, ಅಚ್ಚ ಕಡೆ ದಂಡೆ ಯಾರು ಹೋಗ್ತಾರ ತಗೋ, ಇಲ್ಲೇ ಮಾಡಿದ್ರಾತು. ಮನಾರ್ ಕಟ್ಟಿಗೆ ಅವ ನೋಡಿ, ಮಾಡ್ರಿ ಇಲ್ಲೇ.
ಅಲ್ಲಿ ಹೊಲ್ದಾಗ ಒಂದಿವ್ಸ ಕಡ್ದಿಟ್ಟು ಅವ, ಮತ್ತೆ ಅವೇ ತೊಗೊಂಡು ಹೋಗ್ಬಿಡಮ್ ತಗೋ ಮತ್ತ.
ಅಯ್ಯ, ಕಡ್ದಿಟ್ಟು ಅಲ್ಲೇ ಇರ್ತಾವ ತಗೋ, ಮತ್ತೆ ಅವಾಗ ಒಯ್ಯಕ್ ಬರ್ತಾವ. ಈಗ ಮಾಡಕತ್ತಿರತ್ತ ಮಾವ ಸೊಸಿ ಇಬ್ರು ಕುಡ್ಗಿಸಿದ್ರ ಮಾಡ್ರಿ ಒಂದಿಟ್ಟು.
ಏ ನಿಮ್ಮ ಅವನ ಎಷ್ಟ್ ಸಲ ಹೇಳ್ಬೇಕಲ್ಲ ನಿನಗೆ? ಅಲ್ಲ ಪೋರಿಗೆ ಅದಕ್ಕೆ ಕಟ್ಟಿಗೆ ಬಿಟ್ಟಿಗೆ ಮಾಡಕ್ ಬರ್ತೈತೇನೆ? ಇಂಥ ಜಾಲಿ ಮುಳ್ಳಾಗ ಕಟ್ಟಿಗೆ ಮಾಡಕ್ ಬರ್ತೈತೇನೆ ಆಕಿಗೆ?
ಅಯ್ಯ, ನೀನ ಹೇಳಿಯಲ್ಲ ಕಲಿತಾಳ ಅಂತ ಹಾಕಿಸಿದ್ರ ಕಲಿತಾಳ ತಗೋಕಿ, ಕಲೀಲಾರ್ದ ಏನ್ ಮಾಡ್ತಾಳ ಮತ್ತ?
ಹೋಗಿ ಹೋಗಿ ನಿನ್ನಂತಕ್ಕೆ ಹೇಳಕತ್ತೀನಲ್ಲ, ನನಗೆ ಗೊತ್ತಿಲ್ಲ ತಗೋ.
ಹಾ, ಇವಾಗಾರ ಗೊತ್ತಾಯ್ತಿಲ್ಲ ನನಗೆ.
ಯವ್ವ ಪಾರು, ನೀ ಇಲ್ಲೇ ಕುಂದ್ರವ, ನಾ ಮಾಡ್ತೀನಂತ. ಇಲ್ಲಿ ಗಿಡದಲ್ಲಿ ಕುಂದ್ರು, ನಾ ಮಾಡ್ತೀನಿ. ಕಟ್ಟಿಗೆ ಮಾಡ್ಕಿಸಿಂದ್ರ ಆಮೇಲೆ ಹೋಗೋಣಂತ.
ಮಾವರ ಹೆಂಗ ಮಾಡ್ಬೇಕಂತ ಹೇಳ್ರಿ, ನಾನು ಮಾಡ್ತೀನಂತ್ರಿ.
ಏ ಬ್ಯಾಡವಾ ಬೇಡ, ಹ್ಞೂ ಅವು ಮುಳ್ಳುಗಳು ಇರ್ತಾವ, ಕಟ್ಟಿಗೆ ತೊಗೊಂಡು ಬಡಿಬೇಕವು. ನಾ ಎಲ್ಲ ಬಡಕಿಸಿಂದ್ರ ಮಾಡ್ತೀನಂತ, ನೀ ಏನು ಇದು ಮಾಡಕ್ಕೆ ಹೋಗ್ಬೇಡ. ಏ ಮತ್ತೆ ನೀವು ಹೊಲ್ದಾಗ ಹೋಗಿ ಬರ್ತೀರ, ಹೋಗ್ಬರ್ ಹೋಗ್ರಿ, ಒಂದಿಟ್ಟು ಹೊಲ ತೋರಿಸ್ಕೊಂಬ ಹೋಗಕ್ಕಿಕ್ಕಿ.
ಅಯ್ಯ, ಏನ್ ಭಾಳ ದೊಡ್ಡ ಹೊಲ ಐತಿ, ಹೊಲ ತೋರ್ಸ್ಕೊಂಬರಕ? ಅದೇ ಇರೋದ ಪಿಚ್ಚತ್ತೆ ಮೂರು ಎಕರೆ ಹೊಲ ಐತಿ, ಅದಕ್ಕೆ ಎಟ್ಟು ಮಾಡ್ತಿಲ್ಲ. ಹ್ಮ್, ಅಲ್ಲೇನ್ ತೋರ್ಸದೈತಿ ತಗೋ. ಏವ ಇಲ್ಲೇ ಆದ್ ನೋಡಿ, ಇದಾ ಹೊಲ, ಮತ್ತೇನ್ ನೋಡತ್ತಿದೆ? ಅಲ್ಲೇನ್ ಹೊಲ ನೋಡಕ್ಕೆ ನಕ್ಕಿಗೇನ್ ದೊಡ್ಡ ಶಾಣೆ ಕಳ ಹಿರ ಮನುಷ್ಯಳ ಎಲ್ಲ ತಿಳಿತೈತಿ. ಹೊಲ ತೋರ್ಸ್ಕೊಂಬರಕ ಹೊಲ. ಹ್ಮ್, ಅದ ಮಾಡ್ತೀನಿ ನಾ. ಇಲ್ಲಿ ಗಿಡದ ಕಟ್ಟಿ ಗಿಡಕ್ಕೆ ಕುಂದಿರ್ತೀನಿ, ಮಾಡ್ ಕಟ್ಟಿಗೆ.
ಅಲ್ಲ ನಿನ್ನ ಅವನು ನೀ ಗಿಡದ ಕೆಳಗೆ ಕುಂದ್ರಲಾಕ ಬಂದೇನು ಅಲ್ಲಿ ಅಂತ ಇಲ್ಲಿ ತನಕ? ಮತ್ತೆ ಎದಕ್ಕೆ ಬಂದಿ? ಅಲ್ಲ ಮನೆಗೆ ಕುಂದ್ರಬೇಕಾಗಿತ್ತು.
ಹ್ಞೂ, ಕುಂದಿರ್ತಿದ್ದೆ ಕುಂದಿರ್ತಿದ್ದೆ, ಏನು ಮಾಡ್ಲಿ, ಈಕೆ ಒಬ್ಬ ಕ್ಯಾಳಲ್ಲ, ಮತ್ತೆ ಈಕೆ ಕರ್ಕೊಂಬರ್ಬೇಕಲ್ಲ, ಅದಕ್ಕೆ ಬಂದೀನಿ. ಆದ್ರೆ ಅತ್ತಿ ನೀವು ಕುಂದ್ರಿ, ನಾನು ಮಾವರು ಮಾಡ್ತೀವಿ ಕಟ್ಟಿಗೆ. ಮಾಡುವ ಮಾಡು, ನೋಡ್ತೀನಂತ ಏಸ್ ಮಾಡ್ತಿದ್ದಿ ಏನು ಕತ್ತಿ ನೋಡ್ತೀನಿ, ಮಾಡು. ಮಾವರ ಹೆಂಗೆ ಬಡಿಬೇಕ್ರಿ?
ಏವ ಅಲ್ಲೇ ಯಾವ್ದಾರ ಕಟ್ಟಿಗೆ ಬಿದ್ದಿರ್ತೈತಲ್ಲ, ಅದು ತಗೊಳ್ಳೋದ. ಎಲ್ಲಿ ಒಣಗಿದ್ದು ಒಣಗಿದ್ದು ಜಾಲಿಗಳು ಬಿದ್ದಿರ್ತಾವ, ಅವ ತೊಗೊಂಡು ಕಿಶಿಂದ್ರ ಬಡ್ಕೊಳ್ಳೋದು ಅಟ್ಟ. ಕುಂದ್ರು, ನಾ ಎಲ್ಲ ಮಾಡ್ತೀನಿ ಅಂತ ಕುಂದ್ರ ನೀ.
ಇಲ್ಲ ಮಾವರ, ನಾನು ಮಾಡ್ತೀನಂತ ಬರ್ರಿ.
ಹ್ಞೂ ಆತ್ ತೋರ್ಬಾ, ಹಳ್ಳಗೆ ಮಾಡಿ ನೋಡ್ಬಾ, ಮತ್ತೆ ಮುಳ್ಳುಗಳು ಚುಚ್ಕೋತಾವ, ಹಳ್ಳಗೆ ಮಾಡು.
ಹ್ಞೂ ರೀ ಮಾವರ, ಆತ್ರಿ.
ಉಶ್. ವಾ, ಬರದೇ ಆಗಿವಲ್ಲ ಇವು. ಇವೇನು ಮುಳ್ಳವ? ಅಯ್ಯೋ, ಹೆಂಗೆ ಎಳಿತಾರೆ ಇವಕ್ಕ? ಮುಳ್ಳಂದ್ರೆ ಮುಳ್ಳವಲ್ಲವ.
ಹಳ್ಳುಗವ, ಮುಳ್ಳಿರ್ತಾವು, ಹಳ್ಳುಗ್ ಮಾಡು.
ಹೋರಿ ಮಾವರ, ಆತ್ರಿ. ಯಪ್ಪ ದೇವ್ರ, ಎಷ್ಟು ಮುಳ್ಳವ ಯಪ್ಪ ಇವು, ಹೆಂಗಾರ ಮಾಡ್ತಾರೆ ಅವರು? ಅಮ್ಮ ಯವ್ವಾ. ಆ, ಆ.
ಏನಾತವ ಪಾರು, ಏನಾತು? ಮುಳುಗು ಚುಚ್ಕೊಂಡೇನ?
ಹೋರಿ ಮಾವರ, ಕಾಲಿಗೆ ಮುಳ್ಳು ಚುಚ್ಚಿತ್ರಿ, ಕೈಗೂ ಚುಚ್ಚಿದ್ರಿ. ಅವ್ವ, ಬ್ಯಾನ್ ಹೇಳತ್ತದ್ರಿ.
ಅದಕ್ಕೆ ಅವ್ವನ ಹೇಳೋದು ಅಲ್ಲ, ನಿನಗೆ ರೂಢಿ ಇಲ್ಲ, ಬರಂಗಿಲ್ಲ, ಬ್ಯಾಡ ಅಂದ್ರೂ ಕೇಳಂಗಿಲ್ಲ. ಅಲ್ಲ, ನಿಮ್ಮ ಅತ್ತೆ ಮಾತು ಕೇಳಿ ಕಿಶಂದ್ರ ಜಾಲಿ ಮುಳ್ಳು ಮಾಡಕ್ ಬಂದಿಯಲ್ಲ ನೀನು. ಆ, ಅವೆಲ್ಲ ಬರ್ತಾವನು? ಅವೆಲ್ಲ ದಿನ ಹೊಲಕ್ಕೆ ಬರೋರಿಗೆ ಸುಧಾರಿಸಂಗಿಲ್ಲ, ಅಂಥದ್ರಾಗ ನಿನಗೆ ಬರ್ತಾವೇನು? ವಾ ವಾ, ಸುಮ್ ಕುಂದ್ರು, ಬಾ ಇಲ್ಲಿ ಬಾ, ಕುಂದ್ರಿಲ್. ಆಕಿ ಏನು ಅನ್ನಂಗಿಲ್ಲ, ಬಾ ಇಲ್ಲಿ ಬಾ.
ಇಲ್ರಿ ಮಾವರ, ಮತ್ತೆ ಅತ್ತಿಯರ್ ನೋಡಿದ್ರಂದ್ರ ಬೈತಾರ್ರಿ, ಅದಕ್ಕೆ ರೀ.
ಏ ವಾ, ಆಕಿ ನೀ ಮಾಡಿದ್ರು ಬೈತಾಳ, ಮಾಡ್ಲಿಕ್ಕಂದ್ರು ಬೈತಾಳ. ಸುಮ್ ಬಾ ಇಲ್ಲಿ ಕುಂದ್ರು ಬಾ, ಮತ್ತೆ ಮಾಡಕತ್ತೈತ ಆಮೇಲೆ. ಬಾ ಇಲ್ಲಿ ಬಾ, ಕುಂದ್ರು, ನಾ ಮಾಡ್ತೀನಂತ ನಡಿ.
ಹ್ಞೂ, ಆತ್ರಿ ಮಾವರ.